ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.
ಭಾಲ್ಕಿಯಲ್ಲಿ ವಕೀಲರ ದಿನಾಚರಣೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಭಾಲ್ಕಿ ವಕೀಲರ ಸಂಘದ ವತಿಯಿಂದ ಇದೇ ಡಿಸೆಂಬರ್ 4ರಂದು ನ್ಯಾಯಾಲಯದ ಸಭಾಂಗಣದಲ್ಲಿ ಎಲ್ಲ ವಕೀಲರು ಸೇರಿಕೊಂಡು ಅತ್ಯಂತ ಗೌರವದಿಂದ ವಕೀಲರ ದಿನಾಚರಣೆಯನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಹಿರಿಯ ಶ್ರೇಣಿ ನ್ಯಾಯಾಧೀಶರಾಗಿರುವ ಗೌರವಾನ್ವಿತ ರಾಘವೇಂದ್ರ ವೈಜನಾಥ್ ಅವರು ಆಗಮಿಸಿದರು. ಈ ವೇಳೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಭಾಷಣ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಕೀಲರ ಸಂಘದ ತಾಲೂಕಾ ಅಧ್ಯಕ್ಷರಾದ ಸಂಗಮೇಶ್ ಎಂ ಗಾಮಾ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ದೇಶಭೂಷಣ್ ಕೌಜಲ್ಗಿ, ಹಿರಿಯ ಶ್ರೇಣಿ ನ್ಯಾಯಾಧೀಶರು ಭಾಲ್ಕಿ ಅವರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಸಂಘದ ಉಪಾಧ್ಯಕ್ಷರಾದ ಮಹೇಶ್ ಪರಶನೆ, ಸಂಘದ ಕಾರ್ಯದರ್ಶಿಗಳಾದ ಶಿವಕುಮಾರ್ ಕೆಕೆ, ಜಂಟಿ ಕಾರ್ಯದರ್ಶಿಗಳಾದ ಯುವರಾಜ್, ಸಂಘದ ಖಜಾಂಚಿಗಳಾದ ಶ್ರೀಮತಿ ಧನಲಕ್ಷ್ಮಿ ಬಳತೆ, ಸಂಘದ ಗ್ರಂಥಪಾಲಕಿಯರಾದ ಶ್ರೀಮತಿ ಅನಿತಾ ಮೂಲ್ಗೆ ಹಾಗೂ ಎಲ್ಲ ವಕೀಲರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಿರಿಯ ವಕೀಲರಾದ ಶ್ರೀಕಾಂತ್ ಬೋರಾಳೆಯವರು ತಮ್ಮ ಹಿತನುಡಿಗಳನ್ನು ಆಡಿದರು. ವಕೀಲರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ವಕೀಲರ ಬೇಡಿಕೆಗಳನ್ನು ಮುಂದಿಟ್ಟರು. ನಾವು ಸಾರ್ವಜನಿಕರಿಗೆ ರಕ್ಷಣೆ ಮಾಡುತ್ತೇವೆ, ವಕೀಲರಾಗಿ ನಮಗೆ ಯಾರು ಕೂಡ ರಕ್ಷಣೆ ಮಾಡುತ್ತಾರೆ ಎಂದು ಅವರಲ್ಲಿ ಪ್ರಶ್ನೆ ಕಾಡತೊಡಗಿದೆ ಎಂದರು. ಇನ್ನು ನಾವು ವಕೀಲರು ಅಂದ ಮೇಲೆ ಎಲ್ಲರೂ ಒಂದಾಗಿರಬೇಕು ಎಂದು ಅತ್ಯಂತ ವಿಸ್ತಾರವಾಗಿ ತಮ್ಮ ಹಿತನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ದಯಾನಂದ್ ವಿ ಶರ್ಮಾ ವಕೀಲರು ಸ್ವಾಗತ ಗೀತೆ ಹಾಡಿದರು. ಸ್ವಾಗತ ಭಾಷಣವನ್ನು ವಕೀಲರ ಸಂಘದ ತಾಲೂಕಾಧ್ಯಕ್ಷರಾದ ಸಂಗಮೇಶ್ ಗಾಮಾಯವರು ನಡೆಸಿಕೊಟ್ಟರು. ವಕೀಲರ ದಿನಾಚರಣೆ ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ ವಕೀಲರಾದ ಶ್ರೀಕಾಂತ್ ಬೋರಾಳೆಯವರು. ಇನ್ನು ಕಾರ್ಯಕ್ರಮಕ್ಕೆ ಬಂದವರಿಗೆ ಮತ್ತು ಉಪಸ್ಥಿತಿ ಇದ್ದವರಿಗೆ ವಕೀಲರಾದ ದಯಾನಂದ್ ಪವಾರ್ ಅವರು ವಂದನಾರ್ಪಣೆ ಸಲ್ಲಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ನಮಗೆ ರಕ್ಷಣೆ ಕೊಡ್ತಾರೆ ಅಂತಕ್ಕಂಥ ಒಂದು ಮನೋಭಾವದಿಂದ ನಾವು ಇರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಕೀಲ ಮಿತ್ರರಲ್ಲಿ ಯಾವ ರೀತಿ ನಮ್ಮ ವಕೀಲರ ಸಂಘ ಇಡೀ ದೇಶದಲ್ಲಿ ನಿನ್ನಿನ ಪ್ರಕರಣ ಸಹಿತ ನೋಡಿರ್ಬೋದು, ಒಬ್ಬ ಹಿರಿಯ ವಕೀಲರ ಠಾಣೆಗೆ ಹೋದ್ರೆ ಅಲ್ಲಿರ್ತಕ್ಕಂಥ ನೋಡಿ, ನಡ್ಕೊಂಡಿರ್ತಕ್ಕಂಥ ರೀತಿ ನೋಡ್ರಿ ನೀವು, ಹೆಂಗ್ ವರ್ಕ್ ಮಾತಾಡಿದ ನೋಡಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಹೈಕೋರ್ಟ್ ಹಿಡ್ಕೊಂಡು ಎಲ್ಲರೂ ಪ್ರತಿಭಟನೆ ಮಾಡಿದಾಗ ಕೊನೆಗೆ ಏನ್ ಮಾಡಿದ್ರು? ಒಬ್ಬ SHOಗೆ ಸಸ್ಪೆಂಡ್ ಮಾಡಿದ್ರು. ಕೇವಲ ಒಬ್ಬ ಯಾವಾಗಲೂ ಹರಕೆ ಮಾಡೋದು ಕುರಿ ಕೋಳಿಯನ್ನೇ. ಅದು ದೊಡ್ಡ ಅಧಿಕಾರಿಗಳಿಗೆ ಏನು ಮಾಡ್ಲಿಕ್ಕ ಆಗ್ಲಿಲ್ಲ. ಅದ್ರ ಸಲುವಾಗಿ ವಿನಂತಿನೂ ಮಾಡ್ಕೊಳ್ತಾ ಇದ್ದೀನಿ, ನಾವು ನ್ಯಾಯವಾದಿಗಳು, ನಮ್ಮಷ್ಟು ದೊಡ್ಡ ಜವಾಬ್ದಾರಿಯೂ ಇದೆ ಮತ್ತು ನಮ್ಮ ದೊಡ್ಡ ಗೌರವವೂ ಇದೆ. ನಾವು ಯಾವುದಕ್ಕೂ ನಾವು ಆರ್ಥಿಕ ಬಲ ಒಂದೇ ನಾವು ಪರಿಗಣನೆಗೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಅರ್ಥ ಮಾಡ್ಕೊಳ್ಳೋದು ಸಾಮಾನ್ಯ ಅಲ್ಲ, ವಕೀಲರು ಅಂದ್ರೆ ಸಾಮಾನ್ಯ ಅಲ್ಲ. ಇಡೀ ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ವಕೀಲರಲ್ಲಿ ನಮ್ಮ ಏನಾದರೂ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿರ್ತಕ್ಕಂಥದ್ದು ಸಾಮಾನ್ಯ. ಆದ್ರೆ ಯಾವುದೇ ಸಂದರ್ಭದ ವಕೀಲರು ಅಂತಕ್ಕಂಥ ವಿಷಯ ಬಂದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಯಾವ ಸಂಘಟನೆ ಒಗ್ಗಟ್ಟಿನಿಂದ ಇರ್ತಾ ಇದೆಯಲ್ಲ, ಅದರಲ್ಲಿ ದೊಡ್ಡ ಬಲ ಇರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವಾಗ ಕೊನೆಯದಾಗಿ ವಂದನಾ ಅರ್ಪಣೆ ನಮ್ಮ ದಯಾನಂದ್ ಸಾಹೇಬ್ ನಡೆಸ್ಕೊಡ್ಬೇಕಂತ ಹೇಳಿ ಕೇಳ್ಕೊತೇನೆ.
ಅಲ್ಲಿ ಕೊಡ್ತೀನಿ. ಇಲ್ಲ, ಬರ್ತೀನಿ, ಒಂದು 10 ನಿಮಿಷ ಬರ್ತೀನಿ, ಭಾಲ್ಕಿಯಾಗೆ ಇರ್ತೀನಿ.
ಠೀಕ್ ಸರ್, ಅಲ್ಲಿ ತಗೊಂಡು ಲಾಸ್ಟ್ ಅಲ್ಲಿಂದ.